ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬರುತ್ತೆ, ಕೆಲವ್ರಿಗೆ ಬರಲ್ಲ ಇದು, ಅದಕ್ಕೆ ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಅನ್ನನ ರಾತ್ರಿ ಇದ್ದಿದ್ದನ್ನು ಸ್ವಲ್ಪ ಹಾಕ್ಕೊಂಡು ರುಬ್ಬಿ ಇಟ್ಟಿದ್ದೀನಿ, ನೀರು ಹಾಕ್ಕೊಂಡು, ಸ್ವಲ್ಪ ಉಪ್ಪು. ನೀವೆಷ್ಟು ಜನ ಬೇಕು ನೋಡಿಬಿಟ್ಟು ಹಸಿಟ್ಟು ಹಾಕ್ಕೊಳ್ಳಿ. ನಾವು ನಾಲ್ಕು ಜನಕ್ಕೆ ಬೇಕು, ಒಂದೆರಡು ಲೋ ಬಟ್ಲು ಹಾಕ್ಕೊಳ್ತಾ ಇದ್ದೀನಿ ನಾನು. ಇಷ್ಟೇ ಇಂಗ್ರೀಡಿಯೆಂಟ್ಸು. ಮಸಾಲೆ ರೊಟ್ಟಿ ಬೇರೆ ಬರುತ್ತೆ, ಅದನ್ನು ನಾನು ಹೇಗೆ ಅಂತ ತೋರಿಸ್ಕೊಡ್ತೀನಂತೆ. ಇದನ್ನು ನೀರು ಹಾಕೊಂಡು ಕಲಿಸ್ಕೊಳ್ಳೋಣ. ಫಸ್ಟು ಇದನ್ನು ಅನ್ನದಕ್ಕೆ ನೀರು ಹಾಕಿದ್ದೀವಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಈ ಥರ ಅನ್ನದ್ದು ನೀರು ಹಾಕೊಂಡಿದ್ದೀವಲ್ಲ, ಅದನ್ನು ನೀಟಾಗಿ ಕಲಿಸ್ಕೊಬಿಟ್ಟು ಆಮೇಲೆ ನೀರು ಎಷ್ಟು ಬೇಕಷ್ಟು ನೋಡಿಬಿಟ್ಟು ಹಾಕೊಳ್ಳೋಣ. ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಗಿರಬೇಕು, ಚಪಾತಿ ಹಿಟ್ಟಿಗಿಂತ ಗಟ್ಟಿ ಇರಬೇಕು ಸ್ವಲ್ಪ ರೊಟ್ಟಿ ತೊಟ್ಟೋದಕ್ಕೆ. ನೋಡಿ, ಒಂದೊಂದಾಗಿ ಉಂಡೆ ಮಾಡ್ಕೋಬೇಕು. ಎಷ್ಟಾಗ್ಲ ರೊಟ್ಟಿ ಬೇಕು ಅದು ಅಷ್ಟಾಗ್ಲಕ್ಕೆ ಇಷ್ಟ ಇಷ್ಟು ಮಾಡ್ಕೊಂಡು ರೆಡಿ ಮಾಡಿ ಒಂದು ಇಟ್ಕೊಂಡಿದ್ದೀನಿ ನಾನು. ಒಂದೊಂದು ಆದಮೇಲೆ ಒಂದೊಂದು ನಾನು ಉಂಡೆ ಮಾಡ್ಕೊಳ್ಳೋದು. ಯಾಕೆ ಅಂದರೆ ನೀರು ಹಾಕಿ ಜಾಸ್ತಿ ಇದು ಮಾಡಿದರೆ ಸೀದಂಗಾಗುತ್ತೆ ರೊಟ್ಟಿ, ಅದಕ್ಕೋಸ್ಕರ ಮೊದಲೇ ನೀರು ಹಾಕಿ ಕಲಸಿಟ್ಕೊಂಡ್ರೆ ಸೀದಂಗಾಗುತ್ತೆ ಅದು. ನೋಡಿ, ಇದು ಹೋಳಿಗೆ ಪೇಪರ್ ಅಂತ ಇದು. ರೊಟ್ಟಿ ನಾನು ಚಪಾತಿ ಎಲ್ಲ ಇದರಲ್ಲೇ ಮಾಡೋದು. ನಮ್ಮಮ್ಮರೆಲ್ಲ ಮೊದಲೆಲ್ಲ ಹಸಿಟ್ಟು ಹಾಕ್ಬಿಟ್ಟು ಮಾಡೋರು. ನಾನು ಈಗ ಒಂದು ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕ್ಬಿಟ್ಟು ಅದನ್ನು ಸ್ಪ್ರೆಡ್ ಮಾಡಿದ್ದೀನಿ. ಈ ಥರ ಹಿಂಗೆ ತಟ್ಕೊಳೋದು ಈಸಿ, ತುಂಬ ಅಮ್ಕಿ ಚೆನ್ನಾಗಿ ಮಿದಿಬೇಕು ಏನೂ ಇಲ್ಲ. ಯಾಕೆ ಅಂದರೆ ನಾವು ಅನ್ನ ಆಲ್ರೆಡಿ ರುಬ್ಬಿರ್ತೀವಿ ನೋಡಿ, ಹಾಗಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ನಾನು ಯಾಕೆ ಅದನ್ನು ಕಲಸಲ್ಲ ಅಂದರೆ ಬೇಗ ಸೀದಂಗಾಗುತ್ತೆ, ಒಳಗಡೆ ಬೇಯಲ್ಲ. ಅದಕ್ಕೋಸ್ಕರ ನಾನು ಒಂದೇ ಸಲ ಎಲ್ಲನೂ ಕಲಿಸ್ಕೊಳ್ಳಲ್ಲ. ಮಸಾಲ ರೊಟ್ಟಿ ಆದರೆ ಮಾತ್ರ ನಾನು ಆ ಥರ ಮಾಡ್ಕೊಳ್ಳೋದು ನಾನು. ನೋಡಿ ಎಷ್ಟು ಅಗಲ ಬೇಕು ನೋಡಿ, ಒಂಚೂರು ಹರ್ಕೊಳ್ಳಲ್ಲ ನಾವು ಈ ಪೇಪರ್ ಮೇಲೆ ಹಾಕಿದರೆ. ನೋಡಿ ಎಷ್ಟು ಅಗಲ ಮಾಡ್ತಿದ್ದೀನಿ. ಸ್ವಲ್ಪ ಅಂಟುತ್ತಿದೆ ಅಂದರೆ ಕೈಗೆ ನೀರು ಹಾಕ್ಕೊಂಡು ತಟ್ಟಿ, ಸ್ವಲ್ಪ ಹಿಂಗೆ ನೀರು ಹೆಚ್ಕೊಂಡ್ಬಿಟ್ಟು ಮತ್ತೆ ತಟ್ಟಿ, ಯಾಕೆಂದರೆ ಅಂಟಲ್ಲ ಮತ್ತೆ ಅದು. ಅಕ್ಕಿ ರೊಟ್ಟಿ ನೋಡಿ ಎಷ್ಟು ದೊಡ್ಡದಾಗಾದ್ರೂ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲಾರೂ ಏನಾದರೂ ಆಗಿದೆಯಾ, ಅರಿತಾ ಇದೆಯಾ, ಹಾಕೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ನೋಡಿ ಕಾದಿದೆ, ನೀರು ಹಾಕಿ ನೋಡಿರ್ಬೇಕು, ತೋರಿಸಿ. ಹಿಂಗೆ ತೊಗೊಂಬಿಟ್ಟು ನೋಡಿ, ಒಂದು ಬೆರಳಲ್ಲಿ ಈ ಕಡೆ ಒಂದು ಇಡೀ ಹಿಡಿಯೋದೇ ಇದೆ, ಹಿಂಗೆ ಹಾಕ್ಬಿಟ್ಟು ನೋಡಿ ಹಾಕೋದನ್ನು ತೋರಿಸ್ಕೊಡ್ತೀನಿ ನಾನು. ಹಾಂ ನೋಡಿ ಇಷ್ಟೇ ತೋರಿಸ್ತೀನಿ ನೋಡಿ, ಇಷ್ಟೇ. ಒಂದೆರಡು ನಿಮಿಷ ಆದಮೇಲೆ ನಾವು ತಿರುಗ್ಸಾಕಬೇಕು, ಇಲ್ಲಾಂದರೆ ರೊಟ್ಟಿ ಹರಿದೋಗುತ್ತೆ. ನೆಕ್ಸ್ಟು ಅದು ಬೇಯೋಷ್ಟರಲ್ಲಿ ಇನ್ನೊಂದು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ನೋಡಿ, ಒಂದೇ ಡ್ರಾಪ್ ಎಣ್ಣೆ ಹಾಕಿರೋದು, ಹಿಂಗೆಲ್ಲ ಸ್ಪ್ರೆಡ್ ಮಾಡ್ಕೊಂಡು ಈಸಿ ಮೆಥಡು. ನಾನೇನು ಚೆನ್ನಾಗಿ ಅಮ್ಕೇನು ಕಲಸಿಲ್ಲ ಹಿಟ್ಟ. ನೋಡಿ ಈ ಥರ ತೊಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹೇಳ್ತಾರೆ ಎಣ್ಣೆ ಹಾಕಿ ತಟ್ಟಿದರೆ ನಾರು ನಾರಾಗುತ್ತೆ ಅಂತ. ಏನೂ ಆಗಲ್ಲ. ಏನು ಮಾಡಿ ಅಂದರೆ ಒಂದು ತಟ್ಟೆಗೆ ಹಾಕಿ ಮುಚ್ಚಿಟ್ಬಿಡಿ, ಬೇಕು ಅಂದಾಗ ಬಿಸಿ ಮಾಡ್ಕೊಂಡು ತಿನ್ನಂಗೆ. ನೋಡಿ, ಇದೆಲ್ಲ ಆಗಿದೆ. ನೀರು ನೀರೇನು ಹಾಕೋದೇನಿಲ್ಲ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನಾನು ನೀರೇನು ಹಾಕಿಲ್ಲ ನಾನು. ಎಷ್ಟು ದೊಡ್ಡದಾಗಿ ಬಂದಿದೆ ರೊಟ್ಟಿ ನೋಡಿ. ಹಾಂ, ಎಷ್ಟು ಕಲರ್ಫುಲ್ಲಾಗಿ ವೈಟಾಗೇನೆ ಬಂದಿದೆ ನೋಡಿ. ಈ ಥರ ಬಂದರೆ ರೊಟ್ಟಿ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಆಗಲೇ ಕಲ್ಸಿ ಹಾಕಿದರೆ, ಇಲ್ಲ ಅಂದರೆ ಫುಲ್ ಸೀದಂಗಾಗುತ್ತೆ. ಗ್ರಿಲ್ಸಿಂದು ಸಿಗುತ್ತೆ ನೋಡಿ, ಈ ಥರ ಇಡೀ ಇರುತ್ತೆ. ಇದನ್ನು ಹಾಕ್ಕೊಂಡು ಇದು ಮಾಡಬೇಕು. ಈಗ ಇವಾಗ ನೋಡಿ, ಗ್ರಿಲ್ಸಿನ ಮೇಲೆ ನಾನು ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧಂಬರ್ಧ ಬೆಂದಿರೋದ ನೋಡಿ, ಸೈಡಿಂದ ಹಾಕೋಣದು ನಾನು. ನೋಡಿ, ಫುಲ್ ಹಾಕಿಲ್ಲ ನಾನು. ಸೈಡ್ ಸೈಡು ಹಿಂಗೆ ಹಿಂಗೆ ಅಂದ್ಕೊಳ್ಳೋದು. ಅದು ಸಿಗುತ್ತೆ, ತಗೊಳ್ಳಿ, ಅದು ಬರುತ್ತೆ. ನೋಡಿ, ರೊಟ್ಟಿ ರೆಡಿಯಾಗಿದೆ. ಇಷ್ಟೇ. ಎಲ್ಲ ರೊಟ್ಟಿ ತುಂಬ ಕಷ್ಟ ಕಷ್ಟ ಅಂತಾರೆ, ಏನೂ ಇಲ್ಲ, ಮಾಡಿ ನೋಡಿ. Thank you friends.